ನಮ್ಮಲ್ಲಿ ಎಷ್ಟೇ adike tota ಇದ್ದರೂ ಎಲ್ಲರಿಗೂ ಹೆಚ್ಚಿನವರಿಗೆಲ್ಲ ಒಂದೇ ಸಮಸ್ಯೆ ಏನಂತ ಹೇಳಿದರೆ ಯಾವ ಅಡಿಕೆ ಗಿಡ ನೆಡುವುದಂತ. ಅಂದರೆ ಕೆಲವರಿಗೆ ಮಂಗಳ ಗಿಡ ನೆಡುವ ಅಂತ ಇರ್ತದೆ, ಕೆಲವರಿಗೆ ಇಂಟರ್ಮಂಗಳ ಅಂತ ಇರ್ತದೆ, ಕೆಲವರು ಸೈಗನ್ ಆಗ್ಬೋದು ಅಂತ ಹೇಳ್ತಾರೆ, ಕೆಲವರು ಶ್ರೀಮಂಗಳ ಅಂತ ಹೇಳ್ತಾರೆ, ಹೀಗೆ ಬೇರೆ ಬೇರೆ ತಳಿಯ ಹೆಸರು ಹೇಳ್ತಾರೆ. ಆದರೆ ಹೆಚ್ಚಿನವರಿಗೆ ತುಂಬ ಕನ್ಫ್ಯೂಸೇ ಈ ವಿಷಯದಲ್ಲಿ. ಯಾಕಂತ ಹೇಳಿದರೆ ಯಾವ ಗಿಡದಲ್ಲಿ ಎಷ್ಟು ಫಸಲು ಬರ್ತದೆ, ಹೇಗಿರ್ತದೆ, ಇದೆಲ್ಲ ಹೆಚ್ಚಿನ ಮಾಹಿತಿ ಇರುವುದಿಲ್ಲ. ಹಾಗಾಗಿ ಅವರ ಇವರಲ್ಲಿ ಕೇಳಿ ಯಾವುದಾದ್ರೂ ಒಂದು ತಳಿಯನ್ನು ಆಯ್ಕೆ ಮಾಡ್ತಾರೆ. ಸ್ನೇಹಿತರೆ, ಅಡಿಕೆ ನೆಡುವಾಗ ಹೆಚ್ಚಿನವರು ಎಷ್ಟು ಗಡಿಬಿಡಿಯಲ್ಲಿ ಇರ್ತಾರೆ ಅಂತ ಹೇಳಿದರೆ, ಹಿಟಾಚಿ ಎಲ್ಲ ತಂದು ಗುಂಡಿಯೆಲ್ಲ ಆದ ನಂತರ ಅಡಿಕೆ ಗಿಡ ಹುಡುಕುವವರೇ ಜಾಸ್ತಿ ಅಂತ ಕಾಣ್ತದೆ. ಯಾವುದಾದ್ರೂ ಸಿಕ್ಕಿದ ನರ್ಸರಿಗೆ ಹೋಗಿಯೋ ಇಲ್ಲದಿದ್ದರೆ ನಮಗೆ ಗೊತ್ತಿಲ್ಲದ ಪರಿಚಯ ಇಲ್ಲದವರ ಕೈಯಲ್ಲಿ ಕೇಳಿ ಅಡಿಕೆ ಬೀಜವನ್ನು ತಂದು ಅದನ್ನು ನೆಟ್ಟು ಅಡಿಕೆ ಮಾಡಿದರೆ, ಗಿಡ ಮಾಡಿದರೆ ಅದರಲ್ಲಿ ನಾವು ಎಣಿಸಿದಷ್ಟು ಫಸಲು ಖಂಡಿತ ಬರಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಒರಿಜಿನಲ್ ಅಡಿಕೆ ಗಿಡ ಮಾಡಬೇಕಾದ್ರೆ ನಾವು ಬೀಜವನ್ನು ಹೇಗೆ ಆಯ್ಕೆ ಮಾಡಬೇಕಂತ ಹೇಳಿ ಮುಂದಿನ ದಿನಗಳಲ್ಲಿ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ಸ್ನೇಹಿತರೆ. ನಾನು ತುಂಬ ಜನ ಹೇಳೋದನ್ನು ಕೇಳಿದ್ದೇನೆ, ನಾನು ಇಂಟರ್ ಮಂಗಳ ಹಾಕಿದ್ದು ಮಾರ್ರೆ, ಎಂತ ಅದರಲ್ಲಿ ಅಡಿಕೆನೇ ಹಿಂಗಾರನೇ ಸರಿ ನಿಲ್ತಾ ಇಲ್ಲ, ಅಡಿಕೆ ಮರ ತುಂಬ ಎತ್ತರಕ್ಕೆ ಹೋಗಿದೆ, ಹಾಗೆ ಹೀಗೆಲ್ಲ ಹೇಳೋದನ್ನು ಕೇಳಿದ್ದೇನೆ. ಇದು ವಿಷಯ ಏನಂತ ಹೇಳಿದರೆ ಅದು ಕ್ರಾಸ್ ಬ್ರೀಡ್ ಆಗಿದೆ ಸ್ನೇಹಿತರೆ. ಅಂದರೆ ಅದಕ್ಕೆ ಬೇರೆ ಅಡಿಕೆಯ ಗುಣಲಕ್ಷಣಗಳು ಇರುವ ಕಾರಣ ಅದು ಹಾಗೆ ಆಗ್ತದೆ. ಸ್ನೇಹಿತರೆ, ನಾವೀಗ ಮುಖ್ಯ ವಿಷಯಕ್ಕೆ ಬರೋಣ. ಈ ಮಂಗಳ ಎಂಬ ತಳಿಯ ಸ್ನೇಹಿತರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಮೊತ್ತ ಮೊದಲ ಬಾರಿಗೆ ನಮಗೆ ತೋಟಗಾರಿಕೆ ಇಲಾಖೆಯವರು ನಮಗೆ ಬಿಡುಗಡೆ ಮಾಡಿದ್ದಾರೆ ಈ ತಳಿಯನ್ನು. ಅಲ್ಲಿವರೆಗೆ ಊರಿನಡಕೆ ಅಂತ ಒಂದು ತಳಿ ಇತ್ತು, ಅದೇ ಇದ್ದದ್ದು. ಅದು ಅದರ ಸಮಸ್ಯೆ ಏನಂತ ಹೇಳಿದರೆ ನಮಗೆ ಬೇಗನೆ ಅಡಿಕೆ ಅಂತೂ ಆಗ್ತಿರಲಿಲ್ಲ. ಒಂದು ಅಡಿಕೆ ಗಿಡ ನೆಟ್ಟು ಒಂದು ಐದಾರು ವರ್ಷದವರೆಗೆ ಕಾದು ಆಮೇಲೆ ಅದರಲ್ಲಿ ನಿಧಾನವಾಗಿ ಫಸಲು ಬಿಡ್ತಾಯಿತ್ತು. ಆದರೆ ಒಳ್ಳೆಯ ಗುಣಮಟ್ಟದ ಅಡಿಕೆ ಅಂತೂ ಸಿಗ್ತಿತ್ತು. ಮತ್ತು ಈಗಿನಂತೆ ರೋಗ ಬಾಧೆ ಅಂತೂ ಆಗ ಖಂಡಿತ ಇರಲಿಲ್ಲ. ಅಡಿಕೆಗಂತಲ್ಲ, ಯಾವುದಕ್ಕೂ ಈಗಿನಂತೆ ರೋಗ ಬಾಧೆ ಅವತ್ತು ಖಂಡಿತ ಇರಲಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ತಳಿಯನ್ನು ಕೇಂದ್ರೀಯ ತೋಟದ ಬೆಳೆಗಳ ಸಂಶೋಧನಾ ಸಂಸ್ಥೆ C P C R I ಇವರು ಕರ್ನಾಟಕ ಮತ್ತು ಕೇರಳಕ್ಕೆ ಅಂತಲೇ ನಮ್ಮ ಈ ಭೌಗೋಳಿಕ ವಾತಾವರಣಕ್ಕೆ ಅನುಗುಣವಾಗಿ ತಯಾರಿಸಿದಂತಹ ಇದೊಂದು ತಳಿ. ಈ ತಳಿಗೆ ಮಂಗಳ ಅಂತ ಹೆಸರಿಟ್ಟಿದ್ದಾರೆ. ಈ ತಳಿ ಬಂದ ನಂತರ ಅಡಿಕೆ ಕೃಷಿಕರ ಬಾಳು ಮಂಗಳಕರವಾಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಮಂಗಳ ಅಡಿಕೆಯ ಗುಣಲಕ್ಷಣಗಳೇನಂತ ಹೇಳಿದರೆ ಇದು ಊರಿನ ತಳಿ ಹಾಗೆ ವಿಪರೀತ ಎತ್ತರಕ್ಕೆ ಬೆಳೆಯುವುದಿಲ್ಲ. ಸಾಧಾರಣವಾಗಿ ಸ್ವಲ್ಪ ಗಿಡ್ಡ ತಳಿ ಅಂತಲೇ ಹೇಳ್ಬೋದು. ಗಿಡ್ಡ ಅಂತ ಹೇಳಿದರೆ ಮಧ್ಯಮ ವರ್ಗದ ಗಿಡ ಅಂತ ಹೇಳ್ಬೋದು. ಅದಲ್ಲದೆ ಇದರಲ್ಲಿ ಎರ ಮೂರರಿಂದ ನಾಲ್ಕು ವರ್ಷದ ಒಳಗೆ ಚೆನ್ನಾಗಿ ಸಾಕಿದರೆ ಹಿಂಗಾರ ಬರ್ತದೆ. ಇದರ ಸೋಗೆ ತುಂಬ ಕಡು ಹಸಿರು ಬಣ್ಣದಿಂದ ತುಂಬ ದೊಡ್ಡದಾದ ಸೋಗೆಯನ್ನು ಹೊಂದಿರ್ತದೆ ಸ್ನೇಹಿತರೆ.
ಹಾಗೂ ಸೋಗೆಯ ತುದಿ ಗುಂಗುರು ಗುಂಗುರಾಗಿ ಮಡಿಕೆಯ ರೂಪದಲ್ಲಿರ್ತದೆ. ಇನ್ನು ಹಣ್ಣಡಿಕೆಯ ಬಗ್ಗೆ ಹೇಳುವುದಾದರೆ, ಈ ಹಣ್ಣಡಿಕೆ ತುಂಬ ದೊಡ್ಡದು ಅಲ್ಲದ, ತೀರಾ ಚಿಕ್ಕದು ಅಲ್ಲದ ಒಂದು ಮಧ್ಯಮ ಗಾತ್ರದ ಹಣ್ಣಡಿಕೆ. ಇದು ಹಳೆ ಅಡಿಕೆ ಮಾಡಲಿಕ್ಕೆ ತುಂಬ ಉಪಯುಕ್ತವಾದ ಒಂದು ತಳಿ ಸ್ನೇಹಿತರೆ. ಅಂದರೆ ನಾವು ಶೇಖರಣೆ ಮಾಡಲಿಕ್ಕೆ ತುಂಬ ಯೋಗ್ಯವಾದ ತಳಿ ಅಂತಲೇ ಹೇಳ್ಬೋದು. ಇನ್ನು ಇಳುವರಿಯ ಬಗ್ಗೆ ಹೇಳುವುದಾದರೆ, ಚೆನ್ನಾಗಿ ಸಾಕಿದ ಅಡಕೆ ತೋಟದಲ್ಲಿ ಎವರೇಜು ಮೂರರಿಂದ ನಾಲ್ಕು ಗೊನೆ ಇರ್ತದೆ. ಒಂದು ಗಿಡದಲ್ಲಿ ನಮಗೆ ಒಣಗಿದ ಅಡಕೆ ಸರಾಸರಿ ಮೂರು ಕೆ ಜಿವರೆಗೆ ಬರ್ತದೆ. ಅಂದರೆ ನೂರು ಗಿಡ ಇದ್ದರೆ ಮೂರು ಕ್ವಿಂಟಲ್ವರೆಗೆ ಮಂಗಳ ಗಿಡದ ಅಡಿಕೆ ನಮಗೆ ದೊರೆಯುತ್ತದೆ. ಸ್ನೇಹಿತರೆ, ನಂತರದ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಉತ್ತಮ ತಳಿಗಳು ಬಂದರೂ ಕೂಡ ಮಂಗಳ ಅಡಿಕೆ ತೋಟ ಮಾಡದ ಮಾಡುವವರು ಈಗಲೂ ನಮಗೆ ಕಾಣಲಿಕ್ಕೆ ಸಿಗ್ತಾರೆ. ಅಂತೂ ಹಳೆ ತೋಟ ಇರುವವರಲ್ಲಿ ಮಂಗಳ ಅಡಿಕೆ ಗಿಡ ಇಲ್ಲದ ತೋಟವೇ ಇಲ್ಲ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಖಂಡಿತವಾಗಿ ನಿಮಗೆ ಇಷ್ಟವಾಗಿದ್ದರೆ ಚಾನಲ್ನೊಂದು ಸಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಬಿಡಿ ಸ್ನೇಹಿತರೆ. ಮತ್ತು ಅದರಲ್ಲಿ ಬರುವ ಬೆಲ್ ಬಟನನ್ನು ಒತ್ತಿ. ಈ ಬೆಲ್ ಬಟನ್ ಒತ್ತುವುದು ಯಾಕಂತ ಹೇಳಿದರೆ, ಈಗ ನಾನು ಯಾವುದಾದ್ರೂ ಒಂದು ವಿಡಿಯೋ ಹಾಕಿದರೆ ಅದು ನಾನು ಸೆಂಡ್ ಮಾಡಿದ ಕೂಡಲೇ ಅದು ನಿಮಗೆ ನೋಟಿಫಿಕೇಷನ್ ಬಂದು ತಲುಪ್ತದೆ. ಆಗ ನಿಮಗೆ ಬೇಗ ನನ್ನ ವಿಡಿಯೋ ನೋಡಲಿಕ್ಕೆ ಸಿಗ್ತದೆ. ಹಾಗೆಯೇ adike krishiಯ ಬಗ್ಗೆ ನಿಮಗೆ ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅಡಿಕೆ ತಳಿಯ ಬಗ್ಗೆ ಮಾಹಿತಿ ಕೊಡ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೂ ಧನ್ಯವಾದಗಳು.